ನೀರು ಕುಡಿಯೋದಕ್ಕಿಂತ ನಾವು ಫಿಲ್ಟರ್ ವಾಟರ್ ಯಾವಾಗಲೂ ತಗೋತೀವಿ. ಅದ್ರ ಬದಲು ಈ ಮ್ಯಾಗ್ನೆಟೈಸ್ ಆಗಿರುವಂಥ ವಾಟರ್ ಹೇಗೆ ಮಾಡ್ತಾರೆ, ನಾವು ಹೇಗೆ ಮಾಡ್ಬೋದು ಸರಳವಾಗಿ, ಅದನ್ನು ಕುಡಿಯೋದ್ರಿಂದ ಹೇಗೆ ನಿಜಕ್ಕೂ ಶಕ್ತಿ ಬರುತ್ತಾ, ಯಾವ ರೀತಿ ರಿಯಲ್ ಮ್ಯಾಜಿಕ್ಕು ಕಣ್ಮುಂದೆನೇ ತೋರಿಸ್ತಾರೆ ಮ್ಯಾಜಿಕ್.
ಒಂದು ನಿಯೋಡೈಮಿಯಂ ಮ್ಯಾಗ್ನೆಟ್ ಅಂತ ಇದೆ. ಈಗ ನಿಮ್ಮ ಮನೇಲಿ ಎಲ್ಲರೂ ನೀರು ಕುಡಿತಾ ಇದ್ದೀರಾ, ನಿಮ್ಮ ಮನೆ ನೀರಿನ ರುಚಿ ಏನಿದೆ ಅಂತ ನಿಮಗೆ ಗೊತ್ತಿದೆ, ಪ್ರತಿನಿತ್ಯ ನಾವು ಕುಡಿತಾ ಇದ್ದೀವಿ. ಸೊ ಈ ಒಂದು ವಾಟರ್ ಎನರ್ಜಿ ಪ್ಯಾಡ್ ಹಾಕಕ್ ಮುಂಚೆನೆ ನೀವು ನೀರು ಕುಡಿದು ಸ್ವತಃ ಚೆಕ್ ಮಾಡಿ, ಆಮೇಲೆ ಈ ಮ್ಯಾಗ್ನೆಟಿಕ್ ಎನರ್ಜಿ ಒಂದು ಬೆಲ್ಟನ್ನ ನೀವು ಅಲ್ಲಿಗೆ ಅಪ್ಲೈ ಕಟ್ ನೋಡಿ, ಅದಾದ್ಮೇಲೆ ಒಂದು ಕಾಲು ಗಂಟೆ ಆದಮೇಲೆ ಚೆಕ್ ಮಾಡಿ, ನಿಮ್ಮ ಮನೆ ನೀರ್ದು ರುಚಿನೇ ಚೇಂಜ್ ಆಗ್ಬಿಡುತ್ತೆ. ಜೊತೆಗೆ ಏನಾಗುತ್ತೆ ಅಂದರೆ, ಈ ಒಂದು ಅಸಿಡಿಕ್ ಇರ್ತಕ್ಕಂಥ ಒಂದು ನೀರು ಏನಿದೆಯೋ ಇದು ಪಿ ಎಚ್ ಲೆವೆಲ್ ಇಂಪ್ರೂವ್, ಯಾವ ಲೆವೆಲ್ ಬೇಕಾದ್ರೂ ಚೆಕ್ ಮಾಡೋದು. ಬಹುಶಃ ನಮ್ಮ ಗುರುಗಳೆಲ್ಲ ಸಿ ಎಫ್ ಟಿ ಆರ್ ಅಲ್ಲಿ ಇದ್ದಾರಲ್ಲ, ತುಂಬ ಜನ ಇದ್ದೀರಿ, ನಿಮ್ಮ ತುಂಬ ಕೊಲೀಗ್ಸ್ ಇರ್ತಾರೆ, ನೀವು ಇದನ್ನ ನೀರನ್ನು ಅಲ್ಲಿ ಚೆಕ್ ಮಾಡಿ ಕೂಡ ನೋಡ್ಬೋದು sir.
ಎಷ್ಟಿರುತ್ತೆ P H ಹಾಕಿದ್ಮೇಲೆ? P H ಎಷ್ಟಾಗುತ್ತೆ?
Up to ten point ಟೂವರೆಗೂ ಬರುತ್ತೆ ಸರ್, ಜಾಸ್ತಿ ಬೈ ಬಿಟ್ಟಷ್ಟು ಟೆನ್ ಪಾಯಿಂಟ್ ಟೂವರೆಗೂ ಬರುತ್ತೆ. ಈ ಮಧ್ಯೆ ಉಳ್ಕೊಳ್ಳುತ್ತೆ ನೋಡಿ, ಈ ಒಂದು ಬ್ಯಾಡ್ ಏನು ಕೊಲೆಸ್ಟ್ರಾಲ್ ಉಳ್ಕೊಳ್ಳುತ್ತೆ ಅಥವಾ ಬ್ಯಾಡ್ ಫ್ಯಾಟ್ ಉಳ್ಕೊಳ್ಳುತ್ತೋ, ಇದನ್ನ ಆಯುರ್ವೇದ ಭಾಷೆಯಲ್ಲಿ ನಾನು ಎಲ್ಲರಿಗಿಂತ ಹಿರಿಯರಿದ್ದೀರಿ ತಾವೆಲ್ಲರೂ ಕೂಡ ಆಮ ಅಂತ ಕರೀತಾರೆ. ಸೊ ನಾವು ತಿಂದಂತ ಆಹಾರ ಈ ಕಡೆ ಶಕ್ತಿಯಾಗೂ ಪರಿವರ್ತನೆ ಆಗಲಿಲ್ಲ, ವೇಸ್ಟೇಜ್ ಆಗು ಈಚೆ ಬರಲಿಲ್ಲ. ಸೊ ಈ ಒಂದು ಪ್ರಕ್ರಿಯೆ ನಡೀತಕ್ಕಂಥದ್ದು ಡೈಜೆಸ್ಟ್ ಸಿಸ್ಟಮ್ ಅಲ್ಲಿ. ಈ ಉಳ್ಕೊಂಡಂಥ ಬ್ಯಾಡ್ ವೇಸ್ಟೇಜ್ ಏನಿದೆ ಇದನ್ನು ಆಮ ಅಂತ ನಾವು ಕರಿತೀವಿ. ಇದು ಏನಾಗುತ್ತೆ ಅಂತಂದ್ರೆ ನಮ್ಮ ಲಿವರ್ ಡೈಜೆಸ್ಟ್ ಸಿಸ್ಟಮ್ ಅಲ್ಲಿ ವರ್ಗೆ ಒಂದ್ ಲೀಟರ್ ಕ್ಯಾನ್ಗೆ ಒಂದ್ ಲೀಟರ್ ನೀರು ಹಾಕಿದಾಗ ಏನ್ ಹಿಡಿಯುತ್ತೋ ಹಂಗೆ ಲಿವರ್ಗೆ ಅದ್ರ ಕೆಪಾಸಿಟಿ ಇರೋ ತನಕನೂ ಕೂಡ ಆ ಬ್ಯಾಡ್ ಫ್ಯಾಟನ್ನ ಹಿಡಿದು ಇಟ್ಕೊಳ್ಳುತ್ತೆ, ಮಿಕ್ಕದನ್ನ ಆಚೆ ಕಳಿಸುತ್ತೆ. ಸೊ ಆಚೆ ಕಳಿಸ್ಬೇಕಾದ್ರೆ ಎಲ್ಲಿಂದ ಹೋಗ್ಬೇಕು ಅದು? ಇದು ಈಚೆ ಚೆಲ್ಲೋದು ನಮಗೆ ಕಾಣ್ತಾ ಇದೆ. ಒಂದೂವರೆ ಲೀಟರ್ ನೀರು ಹಾಕ್ತಾ ಇದೀವಿ ನಾವು, ಈಚೆ ಚೆಲ್ಲೋದು ನಮಗೆ ಕಾಣ್ತಾ ಇದೆ. ಬಟ್ ಲಿವರಿಂದ ಈಚೆ ಬರ್ಬೇಕಲ್ಲ ಆ ಬ್ಯಾಡ್ ಫ್ಯಾಟು, ಎಲ್ಲಿ ಹರಿಯುತ್ತೆ ಅದು? ರಕ್ತನಾಳಗಳಲ್ಲಿ ಹರಿಯುತ್ತೆ, ಕರೆಕ್ಟ್ ಅಲ್ವಾ? ಆರ್ಟರೀಸ್ ಅಂತ ನಾವು ಕರಿತೀವಿ. ಸೊ ಈ ಲಿವರ್ಗೆ ಟಾಕ್ಸಿನ್ಸ್ ಜಾಸ್ತಿ ಆಗಿ ರಕ್ತನಾಳಗಳಿಗೆ ಹರಿಯೋಕ್ಕೂ ಮುಂಚೆನೆ ಒಂದು ಇಂಡಿಕೇಟ್ ಮಾಡುತ್ತೆ ನಮ್ದು.
ಓಕೆನಾ? ಒನ್ ಟೂ ತ್ರೀ ನೋಡಿ, ಇಷ್ಟೇ ಅವರು. ಇನ್ನೂ ಒಂದು ಸರಿ ಚೆಕ್ ಮಾಡೋಣ. ನೀವು ಎಷ್ಟು ಇದಾಗಿ ಗಟ್ಟಿಯಾಗಿ ನಿಂತ್ಕೊಳ್ಳಿ, ತೊಂದರೆ ಇಲ್ಲ.
ನೇರ ನೋಡಿ,
ಎರಡು ಕಾಲು ಜೋಡಿಸಿ, ಜೋಡಿಸಿ ಸರ್.
ಬಿಗಿಯಾಗಿ ನಿಂತ್ಕೊಳ್ಳಿ, ಗಟ್ಟಿಯಾಗಿ ಗಟ್ಟಿಯಾಗಿ ನಿಂತ್ಕೊಳ್ಳಿ,
ಹಾಂ, ಬಿಗಿಯಾಗಿ ನಿಂತ್ಕೊಳ್ಳಿ. ಒನ್ ಟೂ ತ್ರೀ. ಈಗ ಈ ವಾಟರ್ ಎನರ್ಜಿ ಏನಿದೆ ಅವ್ರಿಗೆ ನೀರು ಕುಡಿಯೋಕೆ ಕೊಡ್ತೀನಿ ಇವಾಗ. ಆ ನೀರನ್ನ ಸ್ವಲ್ಪ ಕುಡೀರಿ ಸರ್.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ,
ಕುಡೀರಿ, ತುಂಬ ಕುಡಿಬೇಕು ಅಂತ ಏನಿಲ್ಲ. ಅವರು ವಾಟರ್ ಎನರ್ಜಿ, ನಮ್ಮ ನಿಯೋಡಿಯಂ ಮ್ಯಾಗ್ನೆಟ್ ಏನು ಎನರ್ಜಿ ಇದೆ, ಅರ್ತ್ ಮ್ಯಾಗ್ನೆಟ್ ನೀರನ್ನ ಕುಡಿದಿದ್ದಾರೆ. ಸೊ ಸೆಕೆಂಡ್ಸಲ್ಲೇ ಅವರ ಎನರ್ಜಿ ಏನು ಆಗುತ್ತೆ ಅಂತ ಗಂಟೆಗಟ್ಟಲೆ ಇಲ್ಲ, ವಿತಿನ್ ಸೆಕೆಂಡ್ಸ್. ಈಗ ಲೆಕ್ಕ ಹಾಕೊಂಡ್ರೆ ಎಷ್ಟು ಸೆಕೆಂಡ್ ಆಗುತ್ತೆ ಲೆಕ್ಕ ಹಾಕೊಳ್ಳಿ. ವಿತಿನ್ ಸೆಕೆಂಡ್ಸಲ್ಲಿ ಅವ್ರ ಎನರ್ಜಿ ಏನು ಫ್ಲೋ ಆಗಿರುತ್ತೆ ಅನ್ನೋದನ್ನ ನಾವು ತೋರಿಸ್ಕೊಡೋಣ. ಸರಿ, ಹಾಗೆ ನಿಂತ್ಕೊಳ್ಳಿ, ಎರಡು ಕಾಲು ಟಚ್ ಮಾಡಿ, ಸೇಮ್ ಹಾಗೆ. ಒನ್ ಟೂ ತ್ರೀ.
ಗಟ್ಟಿಯಾಗಿ ನಿಂತ್ಕೊಳ್ಳಿ.
ಇಷ್ಟು ಹೇಳಿದ್ರು ಅವ್ರನ್ನ ಶೇಕ್ ಮಾಡೋಕ್ಕಾಗಿಲ್ಲ ಸರ್. ಇವಾಗ
ನಮ್ಮನೆ ಸೊ ಮೊದಲು ನಾನು ಟ್ರೈ ಮಾಡಿದೆ ಬೆಂಡ್ ಆಗಬಾರ್ದು ಅಂತ. ಇದು ಟ್ರೈ ಮಾಡಿದೆ, ಬೆಂಡ್ ಈಗ ಬೆಂಡ್ ಆಗಿಲ್ಲ, ಅದು ಬೆಂಡ್ ಆಯಿತು.
ನೆಕ್ಸ್ಟ್ ನಿಂತ್ಕೊಳ್ಳಿ, ನಿಮ್ನ ಅಲ್ಲಾಡ್ಸಕ್ ಆಗ್ಬಾರ್ದು, ಆ ಥರ ನಿಂತ್ಕೊಳ್ಳಿ ನೋಡೋಣ. One two three shake ಆಗ್ಬಿಟ್ಟು ಮ್ಯಾಗ್ನೆಟು.
ಹಾಂ, ಹಿಂದೆ ಮುಂದೆ ತೋರಿಸಿ.
ಹಾಗಾಗಿ ಇದರಲ್ಲಿ ನಮ್ಮ ಕೈಗೆ ಕಟ್ಟಿದಾಗ ಈಗ ನಾನು ಹೇಳ್ದನಲ್ಲ ಬ್ಲಡ್ ಹೇಗೆ ಸರ್ ಅದರ ವಿವರಣೆ ಎಲ್ಲ ಕೊಟ್ಟಿದ್ದಾರೆ. ಟಚ್ ಆದ ತಕ್ಷಣ ನಮಗೆ ಈಗ ಒಂದು ಸ್ವಿಚ್ ಬಟನ್ ಇಲ್ಲಿ ಇರುತ್ತೆ, ಮುನ್ನೂರು ಮೀಟ್ರ್ ನಾವು ಬಲ್ಪನ್ನ ಹಾಕಿರ್ತೀವಿ, ಇಲ್ಲಿ ಸ್ವಿಚ್ ಹಾಕಿದ ತಕ್ಷಣ ಅಲ್ಲಿ ಲೈಟ್ ಹತ್ಕೊಳ್ಳುತ್ತೆ. ಅದೇ ಥರ ನಮ್ಮ ಇದನ್ನ ಮ್ಯಾಗ್ನೆಟಿಕ್ ಯಾವಾಗ ನಮ್ಮ ಬಾಡಿಗೆ ಟಚ್ ಆಯಿತು, ನಮ್ಮಲ್ಲಿ ನಮಗೆ ಎನರ್ಜಿ ಹೇಗೆ ಫ್ಲೋ ಆಗುತ್ತೆ ಅನ್ನೋದು ಈ ಊರ ಮುಖಾಂತರ ನಿಮಗೆ ನೋಡ್ಬೋದು.
ಈಗ ಅಲ್ಲಿ ತೋರಿಸಿದ್ರೆ
ನಿಂತ್ಕೊಳ್ಳಿ, ಎರಡು ಕಾಲು ಸೇಮ್ ಕಾಲನ್ನ ಇದು ಮಾಡಿ ಸರ್ ಸ್ವಲ್ಪ. ಈಗ ಸೇಮ್ ಅದೇ ಪೊಸಿಷನಲ್ಲಿ ಇದೆ, ಸೇಮ್ ಮೆಥಡಲ್ಲಿ ಇವಾಗ ನಿಮಗೆ ಬೆಲ್ಟ್ ಕಟ್ಟಿದ್ದೀನಲ್ಲ, ಅದರಲ್ಲಿ ನಿಯೋಡಿಯಂ ಮ್ಯಾಗ್ನೆಟ್ ಇದೆ, ನಿಮ್ಗೆ ಯಾವ ಥರ ಬ್ಲಡ್ ಫ್ಲೋ ಆಗಿ ನಿಮ್ಮ ಎನರ್ಜಿ ಎಷ್ಟು ಇರೋದಂತ ಈಗ ಚೆಕ್ ಮಾಡೋಣ. Okay sir, one two three. ಅಷ್ಟು ಹೇಳಿದ್ರು ಅವ್ರನ್ನ ಅಲ್ಲಾಡ್ಸೋಕ್ಕಾಗಲ್ಲ ಸರ್. ಅದೇ ಇದನ್ನ ತೆಗಿಯೋಣ.
ಬೇಗ ಎಫೆಕ್ಟ್ ಮಾಡ್ತಾ ಇಲ್ವಾ?
ಹೌದು, ಈಗ ತೆಗೆದ ಮೇಲೂ ನಿಮ್ದು ಎನರ್ಜಿ ಹಾಗೆ ಇರುತ್ತೆ ಸರ್. ಇವಾಗ ಸೇಮ್ ಮೆಥಡ್ ನಿಂತ್ಕೊಳ್ಳಿ, ನಿಮ್ಗೆ ತೆಗೆದ್ಬಿಟ್ಟಿದ್ದೀನಿ, ಸೇಮ್ ಎರಡು ಚೂರು ಸ್ವಲ್ಪ ಟಚ್ ಮಾಡಿ, ಎರಡು ಸೇಮ್ ಮೆಥಡಲ್ಲೇ ನಿಮ್ಗೆ ತೆಗೆದಿದ್ದೀನಿ, ಹಾಗೆ ಎನರ್ಜಿ ಇರುತ್ತೆ. ಸೊ ಅದು ಯಾವಾಗ ನಿಮಗೆ ಅದು ಎನರ್ಜಿ ಇದಾಗುತ್ತೆ ಅನ್ನೋದು ತೋರಿಸು. One two three.
ನೀರು ಟೇಸ್ಟಿ ಆಗಿದೆ, ಕುಡೀಲಿ ಕುಡಿ.
One hour two hour time ಕೊಟ್ಟರೆ ಇದನ್ನೆಲ್ಲ ಅಪ್ಲೈ ಮಾಡಿದ್ರೆ, ಸಪೋಸ್ ಈಗ ಒಬ್ಬ ಸ್ಟ್ರೋಕ್ ಪೇಷಂಟ್ ಇರ್ತಾರೆ ಗುರುಗಳೇ, ಕೈ ಇಷ್ಟು ಮೂವ್ಮೆಂಟ್ ಆಗ್ತಾ ಇದೆ ಅವ್ರಿಗೆ, ಇದಕ್ಕೆ ಒಂದು ಎರಡರಿಂದ ಮೂರು ಗಂಟೆ ಟೈಮಲ್ಲಿ ಈ ಥರ ಮೂ ಒಂದು ಆರು ವರ್ಷ ಏಳು ವರ್ಷದಿಂದ ಇರ್ತಾರೆ. ಬರೀ ಈಗ ಆಗಿರೋದು ಹೇಳ್ತಾ ಇಲ್ಲ ನಾನು, ಆರು ವರ್ಷದಿಂದ ಕೈ ಇಷ್ಟೇ ಬರ್ತಾ ಇದೆ ಅವ್ರಿಗೆ, ಮೇಲಕ್ಕೆ ಹೋಗ್ತಾ ಇರಲ್ಲ. ಅಂಥವ್ರಿಗೆ ಇಲ್ಲಿ ಏನು ಮ್ಯಾಜಿಕ್ ಮಾಡೋಕೆ ಸಾಧ್ಯನೇ ಇರಲ್ಲ. ಒಂದು ಎರಡು ಮೂರು ಗಂಟೆ ಟೈಮಲ್ಲಿ ಇಷ್ಟು ಬರೋ ಕೈನ ಹಿಂಗೆ ಮೂವ್ ಮಾಡ್ತಾರೆ.
ಒಂದಿದೆ ನೋಡಿ.
ಆ ಥರದ್ದು ನಾವು ತುಂಬ ವಿಡಿಯೋಗಳು ಅಪ್ಲೋಡ್ ಮಾಡಿದ್ದೀವಿ.
ಈಗ ನೋಡಿ ಏನು ಹೇಳ್ತಾ ಇದ್ದಾರೆ
ಯಾರು ಇತ್ತು ಅಂತಂದ್ರೆ ಮುಂದಿನ ಪ್ರೋಗ್ರಾಮ್ಗಳಲ್ಲಿ ಪ್ರಾಕ್ಟಿಕಲ್ ಆಗಿ ನೀವು one hour two hour time ಕೊಟ್ಟರೆ ನಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಇಷ್ಟೊಂದು ಅವಕಾಶ ಕೊಟ್ಟದಕ್ಕೆ ತಮ್ಮೆಲ್ರಿಗೂ ವಂದಿಸ್ತಾ ನಮ್ಮ ಕಾರ್ಯಕ್ರಮನ ಮುಗಿಸ್ತೇನೆ.
ಇಲ್ಲಿ ಈಗ ಏನು ಹೇಳ್ತಾ ಇದ್ದಾರೆ, ಈಗ ಈ ಥರದ್ದೆಲ್ಲ ಕೈ ಎತ್ತಕ್ಕಾಗದಿರೋ ಕೈ ಎತ್ತೋದು ಇವೆ. ನಮಗೆ ಪ್ರಾತ್ಯಕ್ಷಿಕೆಯನ್ನು ತೋರಿಸಿದ್ದಾರೆ, ಹೇಗೆ ನಮಗೆ ಎನರ್ಜಿ ಕಳ್ಕೊಳ್ತೀವಿ, ಈ ಎನರ್ಜಿ ನಮಗೆ ದಕ್ಕಿಸ್ಕೊಳ್ಳೋದು ಹೇಗೆ, ಈ ಮೊಬೈಲು ಮತ್ತು ಲ್ಯಾಪ್ಟಾಪು ಇವುಗಳೆಲ್ಲ ಯಾವ ರೀತಿ ನಮ್ಗೆ ತೊಂದರೆ ಕೊಡುತ್ತೆ, ಅದರಿಂದ ನಾವು ಸರಿ ನಾವು ಎನರ್ಜಿನ ಕಳ್ಕೊಳ್ತೀವಿ, ಇವನ್ನ ರೀಕೂಪ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ಭಾಳ ಚೆನ್ನಾಗಿ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಬಹುಶಃ ತಮಗೆಲ್ರಿಗೂ ಮನವರಿಕೆ ಆಗಿದೆ. ಈಗೆಲ್ಲ ಇತ್ತೀಚೆಗೆ ಈ ಪಟೇಲರು ಈ ಸಿನಿಮಾ ಪ್ರೊಜೆಕ್ಟರ್ ತೊಗೊಂಬಿಡೋಣ, ಇದನ್ನ ವಿಡಿಯೋ ಪ್ರೆಸೆಂಟೇಷನ್ಗೆ ಅಂತೆಲ್ಲ ಇದ್ರು ಪವರ್ ಪಾಯಿಂಟು.
ಇದ್ದಾರೆ. ದಾನ ಮಾಡ್ತಾರಲ್ಲ, ಅವರು ಸ್ವ ಇಚ್ಛೆಯಿಂದ ಕೊಟ್ಟರೆ ತೆಗೆದುಕೊಳ್ಳಿ, ನೀವು ಡಿಮ್ಯಾಂಡ್ ಮಾಡಿ ತಗೊಳ್ಳೋದಲ್ಲ ಅಂತ. ಅದರಿಂದ ನನಗೇನು ಅನ್ನಿಸ್ತಾ ಇದೆ, ತಾವು ಇದನ್ನು ಯಾವ ರೀತಿ ಸುಮಾರು ಐವತ್ತು ಸಾವಿರ ಬೆಲೆ ಬಾಳುವಂಥ ಮೆಷಿನ್ ತಗೊಳ್ಳೋದಾದರೆ ಅದನ್ನು ಪ್ರಾಜೆಕ್ಟನ್ನು ತಮ್ಮ ಅಭಿಪ್ರಾಯ ಈಗ ಏನು ಮಾಡೋಣ? ಇದನ್ನು ಇದನ್ನು ನಾಲ್ಕೂವರೆ ಸಾವಿರ ಕಲೆಕ್ಟ್ ಆಗಿರೋ ಅವ್ರವ್ರಿಗೆ ರಿಟರ್ನ್ ಮಾಡಿಬಿಡೋದಾ, ಇನ್ನು ಯಾವಾಗಲಾದರೂ ಎಲ್ಲರನ್ನೂ ಒಟ್ಟಿಗೆ ಕೊಟ್ಟಾಗ ಮಾಡೋಣವಾ, ಅಥವಾ ತಾವು ಯಾವ ರೀತಿ ಒಂದು ಸಲಹೆ ಕೊಡ್ತೀರಿ? ಮೇಕಪ್ ಮಾಡೋಕ್ಕೆ ಫಿಫ್ಟಿ ತೌಸಂಡ್ಗೆ ಸಾಧ್ಯ ಆಗುತ್ತಾ? ಏನಾದರೂ ಯಾವುದೇ ರೀತಿ ಆಗ್ಬೋದು? ತಾವು ಒಂದು ಸಲಹೆ ಕೊಟ್ಟರೆ ಆ ಪ್ರಕಾರ ಮಾಡ್ಬೋದು. ಜೊತೆ ಏನು ಖರ್ಚು ವೆಚ್ಚ ಆಗುತ್ತೆ ಕಾರ್ಯಕ್ರಮಗಳ, ಅದನ್ನು ನಮ್ಮದು ನಾವು ನಾವು ನಮ್ಮ ಸ್ವಾಮಿಗಳೇನೆ ನಾವು ಮಾಡ್ತೀವಿ.
ಮೈಸೂರಿನ ಅಗ್ರಹಾರದ ಕುರಿಯನ್ ಶೆಟ್ಟಿ ಶ್ರೀರಾಮ ಸೇವಾ ಸಂಘ ಈ ರಾಮ ಮಂದಿರದಲ್ಲಿ ಪ್ರತಿ ತಿಂಗಳು ನಾಲ್ಕನೇ ಶನಿವಾರದಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಎರಡು ಗಂಟೆಗಳ ಕಾಲ ಔಷಧರಹಿತ ಚಿಕಿತ್ಸೆಗಳ ಬಗ್ಗೆ ಜನಗಳಿಗೆ ತಿಳುವಳಿಕೆಯನ್ನ ಹಂಚಿಕೊಳ್ತಾ ಇದ್ದೀವಿ. ಬ್ಯಾಚ್ ಫ್ಲವರ್ ರೆಮಿಡೀಸ್ ಬಗ್ಗೆ ಆ, ಮತ್ತು ಬಯೋಟೋರಿಯಂ ನೀರನ್ನ ಎನರ್ಜೈಸ್ ಮಾಡ್ತಕ್ಕಂಥದ್ದು ಮ್ಯಾಗ್ನೆಟಿಂದ. ಸೊ ಇವನ್ನೆಲ್ಲ ಸೇವನೆ ಮಾಡೋದ್ರಿಂದ ನಮಗೆ ಕಳೆದು ಹೋಗಿರ್ತಕ್ಕಂಥ ಶಕ್ತಿ ಪುನರ್ಸ್ಥಾಪನೆ ಆಗುತ್ತೆ, ಆರೋಗ್ಯ ಕೂಡ ಇಂಪ್ರೂವ್ ಆಗುತ್ತೆ. ಆ, ಈ ಥರದ ಕಾರ್ಯಕ್ರಮಗಳಿಗೆ ಜನರಿಂದ ಒಳ್ಳೆಯ ಸ್ಪಂದನೆ ಸಿಗ್ತಾ ಇದೆ. ಆ, ಎಲ್ರಿಗೂ ತುಂಬಾ ಧನ್ಯವಾದಗಳು.